ಗಣ ಗಣೇಶ ಚತುರ್ಥಿ ಅಂಗವಾಗಿ ಗಣೇಶ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಾವು ಸಿಂಗಲ್ ವಿಂಡೋ ಸಿಸ್ಟಮ್, ಏಕ ಗವಾಕ್ಷಿ ಪದ್ಧತಿಯನ್ನು ಇಲ್ಲಿ ಜಾರಿ ಮಾಡಿದ್ದೀವಿ. ಈ ಇದರಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ನು, ಕೆ ಬಿಯಿಂದ ಪರ್ಮಿಷನ್ನು ಮತ್ತು ಮುನ್ಸಿಪಾಲ್ಟಿಯಿಂದ ಪರ್ಮಿಷನ್ನು ಹಾಗೂ ಫೈರ್ ಆಫೀಸಿಂದ ಪರ್ಮಿಷನ್ನು ಎಲ್ಲ ಇಲ್ಲೇ ಕೊಡ್ತೀವಿ ನಾವು. ಆದ್ದರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಗಣೇಶ ಪ್ರತಿಷ್ಠಾಪನೆ ಮಾಡ್ತಕ್ಕಂಥವ್ರು, ಗಣೇಶ ಭಕ್ತಾದಿಗಳು ಈ ಒಂದು ವ್ಯವಸ್ಥೆಯ ಅನುಕೂಲವನ್ನು ಪಡ್ಕೋಬೇಕು. ಎಲ್ಲರೂ ಕಟ್ಟುನಿಟ್ಟಾಗಿ ಕಡ್ಡಾಯವಾಗಿ ಪರ್ಮಿಷನ್ ತಗೊಂಡೇ ಗಣಪತಿನ ಕುಂಡ್ರಿಸ್ಬೇಕು ಅಂತ ಎಲ್ಲರ ಹತ್ರ ನಾನು ವಿನಂತಿ ಮಾಡ್ತೇನೆ.
ಇಲ್ಲ ಐತ್ ನೋಡ್ರಿ ಇದಕ್ಕ ಗವಾಕ್ಷಿ.
ಗಣ ಗಣೇಶ ಚತುರ್ಥಿ ಅಂಗವಾಗಿ ಗಣೇಶ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಾವು ಸಿಂಗಲ್ ವಿಂಡೋ ಸಿಸ್ಟಮ್, ಏಕ ಗವಾಕ್ಷಿ ಪದ್ಧತಿಯನ್ನು ಇಲ್ಲಿ ಜಾರಿ ಮಾಡಿದ್ದೀವಿ. ಈ ಇದರಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ನು, ಕೆ ಬಿಯಿಂದ ಪರ್ಮಿಷನ್ನು ಮತ್ತು ಮುನ್ಸಿಪಾಲ್ಟಿಯಿಂದ ಪರ್ಮಿಷನ್ನು ಹಾಗೂ ಫೈರ್ ಆಫೀಸಿಂದ ಪರ್ಮಿಷನ್ನು ಎಲ್ಲ ಇಲ್ಲೇ ಕೊಡ್ತೀವಿ ನಾವು. ಆದ್ದರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಗಣೇಶ ಪ್ರತಿಷ್ಠಾಪನೆ ಮಾಡ್ತಕ್ಕಂಥವ್ರು, ಗಣೇಶ ಭಕ್ತಾದಿಗಳು ಈ ಒಂದು ವ್ಯವಸ್ಥೆಯ ಅನುಕೂಲವನ್ನು ಪಡ್ಕೋಬೇಕು. ಎಲ್ಲರೂ ಕಟ್ಟುನಿಟ್ಟಾಗಿ ಕಡ್ಡಾಯವಾಗಿ ಪರ್ಮಿಷನ್ ತಗೊಂಡೇ ಗಣಪತಿನ ಕುಂಡ್ರಿಸ್ಬೇಕು ಅಂತ ಎಲ್ಲರ ಹತ್ರ ನಾನು ವಿನಂತಿ ಮಾಡ್ತೇನೆ.